ಎಲ್ಲರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೇನೆ. ನಾನು ಕೂಡ ತುಂಬಾ ಚೆನ್ನಾಗಿದ್ದೇನೆ. ಈ ವಿಡಿಯೋ ಬಂದುಬಿಟ್ಟು ವೀಕೆಂಡ್ಸಿಂದು ಎರಡು ದಿನದ ವಿಡಿಯೋ ಆಗಿರುತ್ತೆ, ಅಂದರೆ ಶನಿವಾರ ಮತ್ತು ಆದಿತ್ಯವಾರದ್ದು. ನನ್ನ Twin ಸಿಸ್ಟರ್ ಮತ್ತು ಅನ್ವಿತಾ ಬಂದಿದ್ದರು, ಆವಾಗ ನಾವು ಈ ವಿಡಿಯೋವನ್ನು ಮಾಡ್ಕೊಂಡಿದ್ವಿ. ಮೂರು ರೆಸಿಪಿಯನ್ನು ಕೂಡ ಇಲ್ಲಿ ಶೇರ್ ಮಾಡ್ತಾ ಇದ್ದೇನೆ. ವ್ಲಾಗ್ ಥರ ಎಲ್ಲ ಏನು ಮಾಡಿಲ್ಲ, ರೆಸಿಪಿಯನ್ನು ಶೂಟ್ ಮಾಡ್ಕೊಂಡಿದ್ದೆ, ಅದನ್ನು ಇಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಮೊದಲಿಗೆ ನಾನು ಮೂರು ರೆಸಿಪಿ ಯಾವುದು ಯಾವುದು ಅಂತ ಹೇಳ್ಬಿಡ್ತೀನಿ. Avocado bread toast, fried rice, avocado milk shake. ಇದು ಮೊದಲಿಗೆ ಶನಿವಾರ ಸಂಜೆ avocado bread toast ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ವಿ. ಬ್ರೆಡ್ ಟೋಸ್ಟ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಮೊದಲಿಗೆ ಮಸಾಲೆಯನ್ನು ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಅವಕಾಡೋ ಫ್ರೂಟನ್ನು ಮೊದಲಿಗೆ ಸಿಪ್ಪೆ ತೆಗೆದ್ಬಿಟ್ಟು ಅದರ ಬೀಜ ಕೂಡ ತೆಗೆದು ಹಣ್ಣನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿ ನೆಕ್ಸ್ಟ್ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಕರಿಮೆಣಸಿನ ಪೌಡರು, ಒರೆಗಾನೋ, ಚಿಲ್ಲಿ ಫ್ಲೇಕ್ಸ್, ಸ್ವಲ್ಪ ಲಿಂಬೆ ರಸವನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಇಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವತ್ತು ಈ ಅವಕಾಡೋ ಬ್ರೆಡ್ ಟೋಸ್ಟನ್ನು ಇಂಟ್ರೊಡ್ಯೂಸ್ ಮಾಡಿಸಿರೋದು ಅನ್ವಿತಾ. ಸೊ ಅವಳೇ ಇವತ್ತು ರೆಸಿಪಿಯನ್ನು ಕೂಡ ಇಲ್ಲಿ ಮಾಡ್ಕೊಳ್ತಾ ಇದ್ದಾಳೆ. ನೆಕ್ಸ್ಟ್ ಇಲ್ಲಿ ಮಸಾಲೆಗೆ ಅಂತ ಸೇರಿಸ್ಕೊಳ್ಳೋದಕ್ಕೆ ಟೊಮೆಟೊ ಜೊತೆಗೆ ಮೀಡಿಯಂ ಸೈಜಿನ ಈರುಳ್ಳಿ, ಕೊತ್ತಂಬರಿ ಸೊಪ್ಪನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಕೂಡ ಅವಕಾಡೋ ಫ್ರೂಟ್ ಇದೆಯಲ್ಲ ಅದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಇಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಇಲ್ಲಿ ಬ್ರೆಡ್ಡು ಟೋಸ್ಟ್ ಮಾಡ್ಕೊಳ್ಳೋದಕ್ಕೆ ಬ್ರೆಡ್ಡನ್ನು ಕೂಡ ಚೆನ್ನಾಗಿ ಎರಡು ಸೈಡ್ಗೆ ತುಪ್ಪ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬ್ರೆಡ್ ಗೋಲ್ಡನ್ ಬ್ರೌನ್ ಕಲರ್ ಬರುವವರೆಗೂ ಎರಡು ಸೈಡು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ತುಂಬ ಅಂದರೆ ತುಂಬ ಟೇಸ್ಟ್ ಆಗಿರುತ್ತೆ ಇದು. ನಾನಂತೂ ಫಸ್ಟ್ ಟೈಮ್ ಇದು ತಿಂತಾ ಇರೋದು. ಅವಕಾಡೋ ಜ್ಯೂಸ್ ಅಂತೂ ಕುಡ್ದಿದ್ದೀನಿ, ಬಟ್ ಇದು avocado bread toast first time try ಮಾಡ್ಕೊಂಡಿರೋದು. ನೆಕ್ಸ್ಟ್ ಇಲ್ಲಿ ಬ್ರೆಡ್ ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿರುವಂತಹ ಮಸಾಲೆಯನ್ನು ಇಲ್ಲಿ ಬ್ರೆಡ್ಡಿನ ಮೇಲೆಗೆ ಸ್ಪ್ರೆಡ್ ಮಾಡಿಕೊಂಡು, ಬೇಕಿದ್ರೆ ಇದಕ್ಕೆ ಇನ್ನೂ ಫ್ಲೇವರ್ಗೆ ಅಂದರೆ ಜಾಸ್ತಿ ನಮ್ಮ ನೀವು ಸ್ಪೈಸಿ ತಿನ್ನೋರಾಗಿದ್ದರೆ ಇದಕ್ಕೆ ಒರೆಗಾನೋ ಮತ್ತು ಚಿಲ್ಲಿ ಫ್ಲೇಕ್ಸನ್ನು ಕೂಡ ಹಾಕ್ಕೊಂಡು ಫೈನಲ್ ಟಚ್ ಕೊಟ್ಟು ತಿನ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ತುಂಬ ಚಿಲ್ಲಿ ಫ್ಲೇಕ್ಸ್ ಎಲ್ಲ ಇಷ್ಟ ಆಗಲಿಲ್ಲ, ಹಾಗಾಗಿ ಅವರು ಜಸ್ಟ್ ಬ್ರೆಡ್ಗೆ ಮಸಾಲ ಮಾಡ್ಕೊಂಡಿದ್ದೀವಲ್ಲ ಅದನ್ನೇ ಮಾತ್ರ ತಿಂದ್ಕೊಂಡ್ರು. ನಾವು ಇದಕ್ಕೆ ಚಿಲ್ಲಿ ಫ್ಲೇಕ್ಸು, ಒರೆಗಾನೋ ಎಲ್ಲ ಹಾಕ್ಕೊಂಡು ತಿನ್ಕೊಂಡ್ವಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ಫಸ್ಟ್ ಟೈಮು ಒಂದು ಅವಕಾಡೊ ಫ್ರೂಟಿಂದು ಮಾಡ್ಕೊಂಡ್ವಿ, ಅದು ಸಾಕಾಗಿಲ್ಲ. ಅಂದರೆ ಫಸ್ಟ್ ಟೈಮ್ ಮಾಡಿರೋದಲ್ವ, ಸಪೋಸು ಅವಕಾಡೊ ಇದು ಮಸಾಲೆ ಎಷ್ಟು ಬೇಕಾಗುತ್ತೆ ಏನು ಅಂತೆಲ್ಲ ಗೊತ್ತಿರಲಿಲ್ಲ. ನೆಕ್ಸ್ಟ್ ಸೆಕೆಂಡ್ ಟೈಮು ಇನ್ನೊಂದು ಅವಕಾಡೊ ಫ್ರೂಟನ್ನು ಕೂಡ ಮಾಡ್ಕೊಂಡ್ವಿ. ಅದಂತೂ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು. ನೆಕ್ಸ್ಟ್ ನಾವಿಲ್ಲಿ ಕಾಫಿ ಎಲ್ಲ ರೆಡಿ ಮಾಡಿಕೊಂಡು ಸೆಕೆಂಡ್ ರೌಂಡ್ ಮಾಡಿರುವಂತಹ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಕೂಡ ಬ್ರೆಡ್ಡು ಟೋಸ್ಟ್ ಮಾಡಿಕೊಂಡು ಇಲ್ಲಿ ಮಾತಾಡಿಕೊಂಡು ಎಂಜಾಯ್ ಮಾಡಿಕೊಂಡು ತಿನ್ಕೊಂಡ್ವಿ. ಮಕ್ಕಳಂತೂ ಅವರ ಟೈಮಿಗೆ ತಿನ್ಕೊಂಡು ಹೋದರು. ಅವರು ವೀಡಿಯೋಕ್ಕೆ ಬರೋದಕ್ಕೆ ಅಷ್ಟೊಂದು ಇಷ್ಟಪಡಲ್ಲ. ಹಾಗಾಗಿ ನಾನು ಮತ್ತು ತಂಗಿ ಇಲ್ಲಿ ಮಾತಾಡಿಕೊಂಡು ಕಾಫಿ ಕುಡಿತಾ ಬ್ರೆಡ್ಡು ಟೋಸ್ಟನ್ನು ಕೂಡ ತಿನ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಇದು ಆದಿತ್ಯವಾರದ್ದು ಮಧ್ಯಾಹ್ನಕ್ಕೆ ನಾವು ಫ್ರೈಡ್ ರೈಸ್ ಮಾಡ್ಕೊಂಡಿದ್ವಿ. ಅದರ ರೆಸಿಪಿಯನ್ನು ಕೂಡ ಇಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಫ್ರೈಡ್ ರೈಸಿಗೆ ಬೆಳ್ಳುಳ್ಳಿ, ಈರುಳ್ಳಿ, ಕ್ಯಾಪ್ಸಿಕಮ್, ಕ್ಯಾರೆಟ್ ಮತ್ತು ಬೀನ್ಸನ್ನು ಚೆನ್ನಾಗಿ ಎಲ್ಲವನ್ನು ಕಟ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಒಂದು ದೊಡ್ಡ ಬಾಣಲೆಯನ್ನು ಇಟ್ಕೊಂಡು ಇಲ್ಲಿ ಫ್ರೈಡ್ ರೈಸಿಗೆ ಒಂದು ಸ್ವಲ್ಪ ಜಾಸ್ತಿನೇ ಎಣ್ಣೆ ಬೇಕಾಗುತ್ತೆ, ಅದನ್ನು ಕೂಡ ಹಾಕ್ಕೊಂಡು ಬೆಳ್ಳುಳ್ಳಿಯನ್ನು ಸ್ವಲ್ಪ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಅದಾದಮೇಲೆ ಆಲ್ರೆಡಿ ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿಯನ್ನು ಕೂಡ ಇಲ್ಲಿ ಸೇರಿಸ್ಕೊಂಡು ಇನ್ನೊಂದು ಸಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಾವು ಮಧ್ಯಾಹ್ನ ಊಟವನ್ನು ಸ್ಕಿಪ್ ಮಾಡಿ ಫ್ರೈಡ್ ರೈಸ್ ಮಾಡ್ಕೊಳ್ತಾ ಇರುವಂಥದ್ದು. ನೆಕ್ಸ್ಟ್ ಅರ್ಧ ಕಪ್ಪು ಬೀನ್ಸ್, ಅರ್ಧ ಕಪ್ಪು ಕ್ಯಾರೆಟ್, ಅರ್ಧ ಕಪ್ಪು ಕ್ಯಾಪ್ಸಿಕಮನ್ನು ಕೂಡ ಇಲ್ಲಿ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೇನೆ. ಇಲ್ಲಿ ನೀವು ಬೇಕಿದ್ರೆ ಬಟಾಣಿಯನ್ನು ಹಾಕ್ಕೊಳ್ಬೋದು. ನಾವು ಅಂದರೆ ಪ್ಲ್ಯಾನ್ ಇಲ್ಲದೆ ಇದನ್ನು ಫ್ರೈಡ್ ರೈಸ್ ಮಾಡ್ಕೊಂಡಿರೋದು, ಹಾಗಾಗಿ ನಮ್ಮಲ್ಲಿ ಇರೋದು ಒಣ ಬಟಾಣಿ. ಅದನ್ನು ಮುಂಚಿನ ದಿನವೇ ನೆನೆ ಹಾಕಬೇಕಾಗತ್ತೆ. ಅದನ್ನು ಇಲ್ಲಿ ನೆನೆ ಹಾಕಿರಲಿಲ್ಲ, ಹಾಗಾಗಿ ಬಟಾಣಿ ಕೂಡ ಸ್ಕಿಪ್ ಮಾಡ್ಕೊಂಡ್ವಿ. ನೆಕ್ಸ್ಟು ಸೋಯಾ ಸಾಸು ಕೂಡ ಹಾಕ್ಕೊಂಡ್ವಿ. ವಿನೆಗರು, ಸೋಯಾ ಸಾಸ್ ಇಲ್ಲಿ ಮೂರು ಸ್ಪೂನ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ವಿನೆಗರ್ ಎರಡು ಸ್ಪೂನು. ನೆಕ್ಸ್ಟ್ ಟೊಮೆಟೊ ಸಾಸನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಯಾವುದೇ ತರಕಾರಿ ಕೂಡ ತುಂಬ ಫುಲ್ ಬೇಯೋದು ಅವಶ್ಯಕತೆ ಇರಲ್ಲ. ಫ್ರೈಡ್ ರೈಸಿಗೆ ಹಾಫ್ ಬಾಯ್ಲ್ಡ್ ಆದರೆ ತುಂಬ ಚೆನ್ನಾಗಿರುತ್ತೆ. ಫ್ರೈಡ್ ರೈಸ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆನೇ ನಾನು ಇಲ್ಲಿ ಅನ್ನವನ್ನು ಕೂಡ ರೆಡಿ ಮಾಡಿಟ್ಕೊಂಡಿದ್ದೆ. ಅನ್ನ ರೆಡಿ ಮಾಡಬೇಕಿದ್ರೆ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೊಂಡಿದ್ದೆ. ಅಂದರೆ ಫ್ರೈಡ್ ರೈಸಿಗೆ ಮೊದಲೇ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ನೆಕ್ಸ್ಟ್ ಬೇಯಿಸ್ಕೊಂಡಿರುವಂತಹ ತರಕಾರಿಗೆ ಅನ್ನವನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುವಂತಹ ಫ್ರೈಡ್ ರೈಸ್ ಕೂಡ ರೆಡಿಯಾಗಿರುತ್ತೆ. ರೆಡಿಯಾಗಿರುವಂತಹ ಫ್ರೈಡ್ ರೈಸನ್ನು ಒಂದು ಪ್ಲೇಟಿಗೆ ಹಾಕಿಬಿಟ್ಟು ಟೊಮೆಟೊ ಸಾಸು ಜೊತೆಗೆ ಸಲಾಡನ್ನು ಹಾಕ್ಕೊಂಡು ಸರ್ವ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಆದಿತ್ಯವಾರ ಸಂಜೆ ಇಲ್ಲಿ ಅವಕಾಡೊ ಮಿಲ್ಕ್ ಶೇಕ್ ಕೂಡ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಇವತ್ತು ಫುಲ್ಲು ಮಿಲ್ಕ್ ಶೇಕ್ ಮಾಡ್ಕೊಳ್ತಾ ಇರೋದು ನನ್ನ ತಂಗಿನೇ. ನಾನು ಜಸ್ಟ್ ಅವಳಿಗೆ ಹೆಲ್ಪ್ ಮಾಡ್ತಾ ಇದ್ದೇನೆ ಅಷ್ಟೇ. ಅವಕಾಡೊ ಫ್ರೂಟನ್ನು ಕೂಡ ಅದರ ಸಿಪ್ಪೆಯನ್ನೆಲ್ಲ ತೆಗೆದು ಜೊತೆಗೆ ಅದರ ಬೀಜವನ್ನೆಲ್ಲ ತೆಗೆದು ರೆಡಿ ಮಾಡಿಟ್ಟಾಗಿತ್ತು. ಜೊತೆಗೆ ಮಿಲ್ಕ್ ಶೇಕಿಗೆ ಏನೇನು ಬೇಕು ಅದನ್ನೆಲ್ಲ ರೆಡಿ ಮಾಡಿ ಆಗಿತ್ತು. ಏನೇನು ಹಾಕ್ಕೊಳ್ತೀವಿ ಅಂತ ಹೇಳ್ತೀನಿ. ಅದಾದಮೇಲೆ ಇಲ್ಲಿ ಡ್ರೈ ಫ್ರೂಟ್ಸನ್ನು ಕೂಡ ಅದರ ಗಾರ್ನಿಷ್ಗೆ ಲಾಸ್ಟಿಗೆ ಫೈನಲ್ ಆಗಿ ಮಿಲ್ಕ್ ಶೇಕ್ ಎಲ್ಲ ರೆಡಿ ಆಗುತ್ತಲ್ವ, ಅದಾದಮೇಲೆ ಲಾಸ್ಟಿಗೆ ಡ್ರೈ ಫ್ರೂಟ್ಸನ್ನು ಕೂಡ ಹಾಕ್ಕೊಳ್ಳೋದಕ್ಕೆ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದಾಳೆ. ನೆಕ್ಸ್ಟ್ ನೋಡಿ ಇಲ್ಲಿ ಅವಕಾಡೋ ಮಿಲ್ಕ್ ಶೇಕಿಗೆ ಅವಕಾಡೋ ಫ್ರೂಟ್, ಶುಗರ್, ಮಿಲ್ಕ್ ಜೊತೆಗೆ ಡ್ರೈ ಫ್ರೂಟ್ಸನ್ನು ಕೂಡ ತಗೊಂಡಿದ್ದೀವಿ. ಯಾವ ಥರ ಮಾಡ್ಕೊಳ್ಳೋದು ಅಂತ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಇಲ್ಲಿ ಮಿಕ್ಸಿ ಜಾರಿಗೆ ಅವಕಾಡೋ ಹಣ್ಣನ್ನು ಕೂಡ ಸೇರಿಸ್ಕೊಂಡು, ಜೊತೆಗೆ ಎಷ್ಟು ಶುಗರ್ ಬೇಕು ಅಷ್ಟು ಶುಗರನ್ನು ಕೂಡ ಸೇರಿಸ್ಕೊಂಡು, ಅಂದರೆ ನಾವಿಲ್ಲಿ ಒಂದು ಕಪ್ ತಗೊಂಡಿದ್ದೀವಿ, ಒಂದು ಅವಕಾಡೋಗೆ ಒಂದು ಕಪ್ ಶುಗರ್ ಸೇರಿಸ್ಕೊಂಡಿದ್ದೀವಿ. ಜೊತೆಗೆ ಒಂದು ದೊಡ್ಡ ಕಪ್ಪಲ್ಲಿ ಆಗುವಷ್ಟು ಹಾಲು, ಜೊತೆಗೆ ಮುಕ್ಕಾಲು ಕಪ್ಪು ನೀರನ್ನು ಕೂಡ ಸೇರಿಸ್ಕೊಂಡು ಇಲ್ಲಿ ನುಣ್ಣಗೆ ರುಬ್ಕೊಳ್ಬೇಕು. ಇದು ನುಣ್ಣಗೆ ರುಬ್ಕೊಳ್ಳುವಾಗ ಸ್ವಲ್ಪ ದಪ್ಪ ಬರುತ್ತೆ ಮಿಲ್ಕ್ ಶೇಕು. ಆಮೇಲೆ ನೀವು ನೋಡಿಕೊಂಡು ಹಾಲನ್ನು ಕೂಡ ಸೇರಿಸ್ಕೊಳ್ಬೋದು. ನಾವು ಇಲ್ಲಿ ಟೋಟಲ್ ಒಂದು ಅವಕಾಡೋ ಮಿಲ್ಕ್ ಶೇಕಿಗೆ ಮೂರು ಕಪ್ಪು ಹಾಲು ತಗೊಂಡಿದ್ದೀವಿ, ಮುಕ್ಕಾಲು ಕಪ್ಪು ನೀರು, ಒಂದು ಕಪ್ಪು ಸಕ್ಕರೆ, ಇಷ್ಟು ತಗೊಂಡು ಚೆನ್ನಾಗಿ ಮಿಕ್ಸಿ ಜಾರಲ್ಲಿ ನುಣ್ಣಗೆ ರುಬ್ಕೊಂಡಿದ್ದೀವಿ. ನೆಕ್ಸ್ಟ್ ಇದನ್ನು ಒಂದು ಪಾತ್ರೆಗೆ ಶಿಫ್ಟ್ ಮಾಡಿ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಫ್ರಿಜ್ಜಲ್ಲಿ ಕೂಡ ಇಟ್ಕೊಂಡ್ವಿ. ಅಂದರೆ ಇದು ಸ್ವಲ್ಪ ಕೋಲ್ಡ್ ಆದರೆ ತುಂಬ ಚೆನ್ನಾಗಿರುತ್ತೆ ಅಂತ. ಒಂದು ಮಿನಿಮಮ್ಮು ಒಂದು ಒಂದು ಗಂಟೆ ಆದಮೇಲೆ ತೆಗೆದು ನೋಡಿದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಷ್ಟೇ. ನೆಕ್ಸ್ಟ್ ಇಲ್ಲಿ ನೋಡಿ ಎಲ್ಲ ಕಪ್ಪನ್ನು ರೆಡಿ ಮಾಡಿಕೊಂಡು ಕಪ್ಪಿಗೆ ಕೂಡ ಮಿಲ್ಕ್ ಶೇಕನ್ನು ಹಾಕ್ಕೊಂಡು ಅದಾದಮೇಲೆ ಫೈನಲ್ ಆಗಿ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿರುವಂತಹ ಡ್ರೈ ಫ್ರೂಟ್ಸನ್ನು ಕೂಡ ಗಾರ್ನಿಷ್ಗೆ ಹಾಕ್ಕೊಳ್ತಾ ಇದ್ದೀವಿ. ನೀವು ಕೂಡ ಅವಕಾಡೋ ಇದ್ದರೆ ಒಂದ್ಸಲ ಈ ಮಿಲ್ಕ್ ಶೇಕನ್ನು ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಇಲ್ಲಿ ಭಾರ್ಗವನಿಗೆ ನಾವು ಇವತ್ತು ಕೊಟ್ಟಿಲ್ಲ, ಅವನಿಗಿನ್ನೂ ಕೂಡ ಕಫ ಕಡಿಮೆ ಆಗಿರಲಿಲ್ಲ, ಕೆಮ್ಮು ಕೂಡ ಇತ್ತು. ಹಾಗಾಗಿ ಇಲ್ಲಿ ನಾನು, ರಾಘವ, ಆಮೇಲೆ ತಂಗಿ ಹೊರಗಡೆ ಬಂದು ಜ್ಯೂಸ್ ಕೂಡ ಕುಡಿತಾ ಇದ್ದೀವಿ. ಅನ್ವಿತಾ ಭಾರ್ಗವನ್ನ ನೋಡ್ಕೊಳ್ತಾ ಇದ್ಲು. ಅದಾದಮೇಲೆ ಲಾಸ್ಟಿಗೆ ನಮಗೆಲ್ಲ ಜ್ಯೂಸ್ ಎಲ್ಲ ಕುಡ್ದಾದ್ಮೇಲೆ ಲಾಸ್ಟಿಗೆ ಅವಳು ಕುಡಿತೀನಿ ಅಂತ ಹೇಳಿದ್ಲು. ಭಾರ್ಗವ ರಾಘವ ಸ್ವಲ್ಪ ಜ್ಯೂಸನ್ನು ಕುಡಿದ್ಬಿಟ್ಟು ಒಳಗಡೆ ಹೋಗಿ ಕುಡಿತೀನಿ ಅಂತ ಅವನು ಹೋದ. ಲಾಸ್ಟಿಗೆ ಇಲ್ಲಿ ನಾನು ಮತ್ತು ತಂಗಿ ಮಾತಾಡಿಕೊಂಡು ಜ್ಯೂಸ್ ಕೂಡ ಕುಡಿತಾ ಎಂಜಾಯ್ ಮಾಡ್ತಾ ಇದ್ವಿ. ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತು. ನಮ್ಮೂರಲ್ಲಂತೂ ಈ ಮಳೆನೇ ನಿಲ್ತಾ ಇಲ್ಲ, ಸಿಕ್ಕಾಪಟ್ಟೆ ಬೋರ್ ಕೂಡ ಆಗ್ತಾ ಇದೆ ಮಳೆಗೆ. ಮಳೆಗಾಲ ಶುರು ಆದ್ಮೇಲಿಂದ ಅಪರೂಪಕ್ಕೆ ಅರ್ಧ ದಿನ ಎಲ್ಲ ಅಷ್ಟೇ ಬಿಸಿಲು ಕಾಯ್ತಾ ಇದೆ ಅಷ್ಟೇ. ಫುಲ್ ಮಳೆ ಅಂದರೆ ಮಳೆ. ಈ ಮಳೆಗಾಲದಲ್ಲಿ ಮಕ್ಕಳಿಗೂ ಕೂಡ ದಿನ ಬಿಟ್ಟು ದಿನ ಈ ಥರ ಏನಾದರೂ ರಜೆ ಕೂಡ ಸಿಗ್ತಾ ಇದೆ. ಅಂದರೆ ಮಳೆ ನೋಡಿಕೊಂಡು ರಜೆ ಕೂಡ ಸಿಗ್ತಾ ಇದೆ. ವಿಪರೀತ ಮಳೆ ಇರೋದ್ರಿಂದ ತೋಟಕ್ಕೆ ಕೂಡ ಹೋಗದೆ ತುಂಬ ದಿನ ಆಗೋಯ್ತು. ಅಂದರೆ ಮಕ್ಕಳಿಗೂ ಕೂಡ ಜ್ವರ ಎಲ್ಲ ಬಂದಿತ್ತಲ್ವ, ನಾನು ಕೂಡ ತೋಟಕ್ಕೆ ಹೋಗಿ ಕೆಲಸ ಮಾಡೋದ್ರಿಂದ ಜ್ವರ ಎಲ್ಲ ಬಂದುಬಿಟ್ರೆ ಅಂತ ನಾನು ಕೂಡ ಹೋಗಿರಲಿಲ್ಲ. ನೆಕ್ಸ್ಟು ಒಂದು ಸ್ವಲ್ಪ ಮಳೆ ಎಲ್ಲ ಕಡಿಮೆ ಆದಮೇಲೆ ಮುಂದಿನ ದಿನಗಳಲ್ಲಿ ಹೋಗಬೇಕು. ತೋಟದ ಕೆಲಸ ಕೂಡ ತುಂಬ ಪೆಂಡಿಂಗ್ ಇದೆ.
ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಮೂರು ರೆಸಿಪಿ ಕೂಡ ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. avocado milk shake ಆಗಿರಲಿ, fried rice, avocado bread toast ಕೂಡ ತುಂಬ ಚೆನ್ನಾಗಿರುತ್ತೆ. ಆಲ್ರೆಡಿ ಫ್ರೈಡ್ ರೈಸ್ ಎಲ್ಲ ತುಂಬ ಜನ ಮಾಡಿರ್ತೀರ. ನಾನು ಯಾವ ರೀತಿ ಮಾಡಿದ್ದೆ ಅಂತ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ನೋಡಿ ಯಾವ ಥರ ಮಳೆ ಬಂದು ನಮ್ಮ ಪರಿಸರ ಇಲ್ಲಿ ಯಾವ ರೀತಿ ಇತ್ತು ಅಂತ ಒಂದು ಕ್ಲಿಪ್ಪಿಂಗ್ಸನ್ನು ಕೂಡ ಹಾಕಿದ್ದೀನಿ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿಯವರೆಗೂ take care, love you, bye bye.